ಎರಡನೇ ಬೆಳೆಗೆ ನೀರು ಕೊಡಿ, ಇಲ್ಲ ವಿಧಾನಸಭೆಯಿಂದ ತೊಲಗಿ ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹಾಗೂ ಮಾಜಿ ಸಚಿವ ವೆಂಕಟರಾವ ನಾಡಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತುಂಗಭದ್ರಾ ಜಲಾಶಯದಿಂದ ಎರಡನೇ ಬೆಳೆಗೆ ನೀರು ಹರಿಸುವಂತೆ ಒತ್ತಾಯಿಸಿ ಮತ್ತು ಕ್ರಸ್ಟ್ ಗೇಟ್ ಶೀಘ್ರವಾಗಿ ಅಳವಡಿಸುವಂತೆ ಆಗ್ರಹಿಸಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಮಾಜಿ ಸಚಿವ ವೆಂಕಟರಾವ ನಾಡಗೌಡರ ನೇತೃತ್ವದಲ್ಲಿ ನಗರದಲ್ಲಿ ಜೆಡಿಎಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ ಹಾಗೂ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ನಗರದ ಕೋಟೆ ಈರಣ್ಣ ದೇವಸ್ಥಾನದಿಂದ ಆರಂಭವಾದ ಪ್ರತಿಭಟನೆ ಎತ್ತಿನ ಬಂಡಿ ಮೂಲಕ ಮೆರವಣಿಗೆಯು ನಗರದ ಕನಕದಾಸ ವೃತ್ತ, ವಾಲ್ಮೀಕಿ ವೃತ್ತ, ಗಾಂಧಿ ವೃತ್ತ, ಬಸವ ವೃತ್ತ ಮೂಲಕ ಎಪಿಎಂಸಿವರೆಗೆ ಸಾಗಿತು. ದಾರಿಯುದ್ದಕ್ಕೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಲಾಯಿತು. ನೀರು ಕೊಡಿ, ಇಲ್ಲವೇ ಎಕರೆಗೆ 50,000 ರೂಪಾಯಿ ಪರಿಹಾರ ನೀಡಿ, ಇಲ್ಲವೇ ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡಿ, ಭತ್ತ ಮತ್ತು ವಿವಿಧ ಬೆಳೆಗಳಿಗೆ ಶೀಘ್ರವೇ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಿ, ನಿಮ್ಮದೇ ತೆಲಂಗಾಣ ಸರ್ಕಾರದಿಂದ ಭತ್ತದ ಮೇಲಿನ ಎಂಎಸ್ಪಿ ಬೆಲೆಗೆ ಹೆಚ್ಚುವರಿ 500 ರೂಪಾಯಿ ಸಹಾಯಧನ ನೀಡುವ ರೀತಿ ಇಲ್ಲಿಯೂ ನೀಡಬೇಕು. ಜೋಳವನ್ನ ಪ್ರತಿ ಎಕರೆಗೆ 20 ಕ್ವಿಂಟಲ್ನಂತೆ ನಿರ್ಬಂಧವಿಲ್ಲದೆ ಸಂಪೂರ್ಣ ಜೋಳವನ್ನ ಖರೀದಿ ಮಾಡಬೇಕು. ಪ್ರಸ್ತುತ ಬೆಳೆದ ಬೆಳೆಗಳ ನಷ್ಟಕ್ಕೆ ಶೀಘ್ರ ಪರಿಹಾರವನ್ನ ನೀಡಬೇಕು. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ 4 ಜಿಲ್ಲೆಯ ರೈತರು ಬೃಹತ್ ಪ್ರತಿಭಟನೆಯಲ್ಲಿ ಒತ್ತಾಯಿಸಿದ್ದಾರೆ. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು, ಮಾಜಿ ಸಚಿವ ವೆಂಕಟರಾವ ನಾಡಗೌಡ, ಶಾಸಕರಾದ ನೇಮಿರಾಜ್ ನಾಯಕ್, ಜಿ ಕರಿಯಮ್ಮ ನಾಯಕ್, ಶರಣೇಗೌಡ ಕುಂದುಕೂರ್, ಗುರ್ಮಿಟ್ಕಲ್, ಮಾಜಿ ಸಚಿವ ಹನುಮಂತಪ್ಪ ಅಲ್ಕೋಡು, ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ, ಸಿವಿ ಚಂದ್ರಶೇಖರ್, ಸಿದ್ದು ಬಂಡಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ, ಜಿಲ್ಲಾ ಕಾರ್ಯಾಧ್ಯಕ್ಷ ಶಿವಶಂಕರ್, ತಾಲೂಕಾ ಅಧ್ಯಕ್ಷ ಬಸವರಾಜ್ ನಾಡಗೌಡ, ನಗರದ ಘಟಕದ ಅಧ್ಯಕ್ಷ ರವಿಕುಮಾರ್ ಪನ್ನೂರು, ವೆಂಕಟೇಶ ನಂಜಲದಿನಿ, ಧರ್ಮನಗೌಡ ಮಲ್ಲಾಪುರ, ಡಿ ಸತ್ಯನಾರಾಯಣ, ಜಿಎಸ್ ಸತ್ಯನಾರಾಯಣ, ಅಶೋಕ್ ಗೌಡ ಗದ್ರಟಗಿ, ಸುಮಿತ್ ತಡಕಲ್, ಅಲ್ಲಮಪ್ರಭು ಪೂಜಾರ್, ಅಜಯ್ ದಾಸರಿ ಸೇರಿದಂತೆ ಅನೇಕರು ಹಾಜರಿದ್ದರು. Bureau report Venkatesh Nayak, Prajapower TV, Sindhanur.
Naidu ಈ ಗೇಟ್ ಎಕ್ಸ್ಪರ್ಟ್ ಅಂತ ಆತ ಬಂದು ಗೇಟ್ಗಳ ಸರ್ವೆ ಮಾಡಿ ಎಲ್ಲ ಗೇಟ್ಗಳನ್ನ ಬದಲಾಯಿಸಬೇಕು, 32 ಗೇಟ್ಗಳನ್ನ ಅಂತ ಹೇಳಿ ಹೇಳಿದ್ರು. ಅವರು ಯಾವ ಗೇಟ್ ಎಷ್ಟು ಪರ್ಸೆಂಟ್ ಡ್ಯಾಮೇಜ್ ಆಗಿದೆ ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಸರ್ಕಾರ ಈ ಗೇಟ್ಗಳನ್ನು ಕೂಡಿಸೋದಕ್ಕೆ 6 ತಿಂಗಳ ಬೇಕು, 8 ತಿಂಗಳ ಬೇಕು ಅಂತ ಹೇಳಿ ICC ಸಭೆಯ ಅಧ್ಯಕ್ಷರಾದ ಶಾಸಕರು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು, ಏನ್ ಹೆಸರು, ತಂಗಡಿಗೆಯವರು ಸ್ಟೇಟ್ಮೆಂಟ್ ಕೊಟ್ಟರು. ಎರಡನೇ ಬೆಳೆಗೆ ಯಾಕಂದ್ರೆ 12 ತಿಂಗಳು ಬೇಕು, ಅದಕ್ಕೆ ನೀರು ಕೊಡೋದಿಲ್ಲ. ನಾನು ಖುದ್ದಾಗಿ ಹೈದರಾಬಾದ್ಗೆ ಹೋಗಿ ಕನ್ನಯ್ಯ ನಾಯ್ಡು.
ನೀವು ಕೂಡ ಒಪ್ಕೊಳ್ತಕ್ಕಂಥ ಮಾತು. ಮತ್ತೆ ಶರಣಗೌಡರು ಮಾತಾಡ್ಬೇಕಾದ್ರೆ ಮಾತು ಹೇಳಿದೆ, ಇವತ್ತು ಆಡಳಿತ ಪಕ್ಷದಲ್ಲಿ ಕೂತಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಮಾನ ಮರ್ಯಾದೆ ಅನ್ನೋ ಒಂದು ಪದಕ್ಕೆ ಅರ್ಥ ಗೊತ್ತಿದೆ. ಕಪ್ಪು ಚರ್ಮವನ್ನ ಬಳಸ್ಕೊಂಡಿರ್ತಕ್ಕಂಥ ಸರ್ಕಾರ ಇದು. ಇವರೇ ಅಷ್ಟು ಸುಲಭವಾಗಿ ಬದಲಿಲ್ಲ. ಆದ್ರೆ ಒಂದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ, 4 ಜಿಲ್ಲೆಯ ಜೀವನದಿ ಜೀವನಾಡಿ ಇವತ್ತು ಆ ತುಂಗಭದ್ರಾ ತಾಯಿಯನ್ನು ನಂಬಿ ನಾವು, ನೀವು, ನಮ್ಮ ತಂದೆ ತಾಯಿ, ನಮ್ಮ ತಾತ, ನಿಮ್ಮ ಮುತ್ತಜ್ಜ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು, ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ. ಇವತ್ತು ಯಾವ ಪರಿಸ್ಥಿತಿಯಲ್ಲಿ ರೈತರಿದ್ದಾರೆ, ಏನ್ ಕೇಳ್ತಾ ಇದ್ದೀರಿ ನೀವು? ಎರಡನೇ ಬೆಳೆ ನೀರು ಕೊಡಿ ಅಂತ ಕೇಳ್ತಾ ಇದ್ದೀರಿ. ಈಗ ಪಾಪ ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ಇವರೇ ಸರ್ಕಾರ, ಇವರೇ ರಾಜ್ಯದ ಮುಖ್ಯಮಂತ್ರಿಗಳು MSP ದರ ನಿಗದಿ ಮಾಡಿ ಅದಕ್ಕೆ ಮೇಲೆ 5 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಟ್ಟಿದ್ದಾರೆ. ಇವರೇ ಸರ್ಕಾರ, ನಮ್ಗೆ ಯಾರು ಅಲ್ಲ, ಪಕ್ಕದ ರಾಜ್ಯ ತೆಲಂಗಾಣ ರಾಜ್ಯ. ಈಗ ಹೋಗಿ ಪರಿಹಾರದ ವಿಚಾರ ಮಾತಾಡೋಣ. ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಮಳೆ ಆಯ್ತು, ಅತಿವೃಷ್ಟಿ ಆಯ್ತು, ಶರಣರು ಕೂತವ್ರೆ. ಯಾದಗಿರಿ ಜಿಲ್ಲೆ ಪರಿಸ್ಥಿತಿ ಏನಾಯ್ತು, ಕಲಬುರಗಿ ಜಿಲ್ಲೆಯಲ್ಲಿ ಏನಾಯ್ತು, ಎಷ್ಟು ತೊಗರಿ ಬೆಳೆಗಾರರು ಬೀದಿಗೆ ಬಂದ್ರು, ಬೀಹಾರ್ ಹೋಗಿದೆ, ಅಲ್ಲಿ ಎಷ್ಟು ಜನ ಹತ್ತಿ ಬೆಳೆಗಾರರು ಬೀದಿಗೆ ಬಂದ್ರು.